ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ನಿಫ್ಟಿ ಎಕ್ಸ್ಪೈರ್ ಇದೆ, ಮಂಗಳವಾರ ದಿನ. ಅದ್ರ ಜೊತೆಗೆ ಸೆನ್ಸೆಕ್ಸ್, bank Nifty, fin Nifty, mid cap Nifty ಜೊತೆ ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದ್ರ ಜೊತೆಗೆ ವಿಶ್ಲೇಷಣೆ ಮಾಡೋಣ, ವೆದರ್ ನಾವು ಪೊಸಿಷನ್ಸ್ ಏನೇನು ಪ್ಲಾನ್ ಹಾಕಿದ್ವಾ, ಅದು ನೀಟಾಗಿ ವರ್ಕ್ ಆಗಿತ್ತಾ ಇಲ್ವಾ ಅನ್ನೋದಕ್ಕೆ. Anyway, first of all first ನಿಮ್ಗೆ ಎಲ್ರಿಗೂ ಮೆಸೇಜ್ ಟೆಲಿಗ್ರಾಮ್ ಅಲ್ಲಿ ಏನ್ ಮಾಡಿದೆಪ್ಪ ಅಂದ್ರೆ ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಮೇಲ್ಗಡೆ ಮಾರ್ಕೆಟ್ ಹೈಯರ್ ಲೋ ನ ಕ್ರಿಯೇಟ್ ಮಾಡ್ಕೋತಾ ಇದ್ರೆ it's a ಗೋ ಅಂತ ನಾನು ಡಿಸ್ಕಷನ್ ಮಾಡಿದ್ದೆ. ಅಂಡ್ because of ಕೆಲವೊಂದು ಅಡಚಣೆಗಳಿದ್ದಿದ್ರಿಂದ ಯಾವುದೇ ರೀತಿ ಹೆವಿ ಅಪ್ಡೇಟ್ಸ್ ಗಳು ಇರ್ಲಿಲ್ಲ ಟೆಲಿಗ್ರಾಮ್ ಅಲ್ಲಿ. ಸೊ ಈಗ ಮಾರ್ಕೆಟ್ ನಲ್ಲಿ ಏನ್ ನಡೀತಾ ಇದೆ, ಮಾರ್ಕೆಟ್ ಶಾರ್ಪ್ಲಿ ಏನ್ ಮಾಡ್ದಪ್ಪ ಅಂದ್ರೆ end of the day movement ಏನಾಯ್ತಪ್ಪ ಅಂದ್ರೆ ಸಡನ್ಲಿ ಫಾಲ್ ಆಗಿದೆ. ಸೊ ಇದೊಂದು ಸಡನ್ಲಿ ಫಾಲ್ ಆಗಿತ್ತು because of U S outsourcing taxation ಆಗಿರೋದ್ರಿಂದ ಅನ್ಕೋತೀನಿ. ಸ್ಪೆಷಲಿ I T ಸ್ಟಾಕ್ಸ್ಗಳು ಹೆವಿಲಿ ಬ್ಯಾಡ್ ಆಗಿದ್ವು, ಅಥವಾ ಬ್ಯಾಡ್ ಅಂದ್ರೆ ಪೂರ್ತಿಯಾಗಿ ಹೊಡೆಸ್ಕೊಂಡಿದ್ವು, ಅಥವಾ ಆ ರೀತಿ ನೆಗೆಟಿವ್ನೆಸ್ ನಲ್ಲಿ ಇದ್ವು. Because of you can see I T index has fallen more than one percent. Okay, I T index drag ಮಾಡ್ತಾ ಇತ್ತು, ವೇರಸ್ ಆಟೋ ಇಂಡೆಕ್ಸ್ ನಿಮ್ಮನ್ನ ಮೂರ್ ಮೂರು three three point three one percent ಹತ್ರ ಹತ್ರ ಪಾಸಿಟಿವ್ ಆಗಿ ಹೋಲ್ಡ್ ಮಾಡ್ತಾ ಇದ್ದ. ಸೊ ಮಾರ್ಕೆಟ್ ನ ಈ ರೀತಿ ಶಾರ್ಪ್ ಆಗಿ ಡ್ರಾಪ್ ಮಾಡ್ಲಿಕ್ಕೆ ಎಫ್ ಎಂ ಸಿ ಜಿ ಒಂದು ಕೂಡ ಕಾರಣ ಆಗಿತ್ತು. ಅಂಡ್ ಇವನ್ BANK NIFTY ಕೂಡ ಶಾರ್ಪ್ ಫಾಲ್ ನ ಶೋಕಾಸ್ ಮಾಡ್ದ. And anyway fifty four five hundred ಹತ್ರ ಒಂದು ಮೇಜರ್ ರಿಜೆಕ್ಷನ್ ಇತ್ತು, ಅದು ಬೇರೆ ವಿಷಯ. But this is a way like bank ಮತ್ತು I T ಎರಡು ಕಾಂಬಿನೇಷನ್ ಆಂಗಲ್ ಇಂದ ನೋಡಿದ್ರೆ they have drag the market. So anyway ಈ ರೀತಿ ಪೊಸಿಷನ್ ಆಗಿತ್ತು ಮಾರ್ಕೆಟ್, ಯಾವುದೇ ರೀತಿ ಹೆವಿ ನೀಟ್ ಆಗಿ ಪೊಸಿಷನ್ಸ್ ಕೊಟ್ಟಿರಲಿಲ್ಲ. ಅಂಡ್ ಮುಂಜಾನೆ ಸೆಷನ್ ನಿಮಗೆ ಪೊಸಿಷನ್ ಕೊಟ್ಟಿತ್ತು. Yes, you can go insider candle logic ಇಂದ ಹೋಗಿ ಚೆಕ್ ಮಾಡಿದ್ರು, yes, it is given a breakout here. ಇಲ್ಲಿ ಪೊಸಿಷನ್ ಕೊಟ್ಟಿತ್ತು, ಈವನ್ ಡಬ್ಲ್ಯೂ ಪ್ಯಾಟರ್ನ್ ಕೂಡ ಇತ್ತು, ಅಡ್ವಾನ್ಸ್ ಆಗಿ ತಗೋಬಹುದಿತ್ತು. ಬಟ್ ಸೊ ಒಂದು ಸೈಕಾಲಜಿಕಲ್ ನಂಬರ್ ಆಗಿತ್ತು ಟ್ವೆಂಟಿ ಫೋರ್ ಏಟ್ ಫಿಫ್ಟಿ. ಇದೊಂದು ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಆಗಿತ್ತು. ಇದನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ಎನಿವೇ ಆಗಿದ್ದಾಗಿದೆ. ಇನ್ ಕೇಸ್ ಒಂದು ರಾಂಗ್ ಪೊಸಿಷನ್ ಮಾಡಿದ್ರಿ ಅಂದ್ರೆ it's a wrong thing you have done here. ಇಲ್ಲಿ ಮಾರ್ಕೆಟ್ ಅದು ಕೂಡ ಸ್ಪೆಷಲಿ ಬಹಳ ಜನರಿಗೆ ಹೇಳಿರ್ತೀನಿ, ಎರಡೂವರೆ ಅಥವಾ ಎರಡು ನಲವತ್ತರ ಮೇಲ್ಗಡೆ ಏನಾದ್ರು ಯೂಶಲಿ ಮಾರ್ಕೆಟ್ ನಲ್ಲಿ ವೈಲ್ಡ್ನೆಸ್ ಜಾಸ್ತಿ ಇರುತ್ತೆ, ಅವಾಯ್ಡ್ ಮಾಡ್ಕೊಳ್ಳಿ. Let's leave it everything here. ನಾಳೆಗೆ ಏನ್ ಮಾಡ್ತೀರಿ, ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. First of all first market ನ ನೋಡ್ಕೊಳ್ಳಿ ಏನ್ ಕಾಣುತ್ತೆ. ಮಾರ್ಕೆಟ್ ಇವತ್ತಿನ ಟಾಪ್ ಏನ್ ಮಾಡಿದಾನಪ್ಪ ಅಂದ್ರೆ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋಣ, that is twenty four nine hundred level. Okay, ಒಂದು ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡಿದೆ. ಓಕೆ, ಇವತ್ತಿನ ಮೇಜರ್ ಬಾಟಮ್ ಲೆವೆಲ್ ನ ಕೂಡ ಡ್ರಾ ಮಾಡ್ತೀನಿ. ಬಾಟಮ್ ಸೈಡ್ ಅಲ್ಲಿ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಚಿಲ್ಡ್ರೆ.
ಓಕೆ, ಇದು ಒಂದು ಲೆವೆಲ್ ಕೆಳಗಡೆ. ವೆರಾಸ್ ಇದನ್ನೇ ಒನ್ ಅವರ್ ಸ್ವಿಚ್ ಮಾಡ್ಕೊಳ್ತೀನಿ, ನಮ್ಗೆ ಏನ್ ಕಾಣುತ್ತೆ ನೋಡ್ಕೋತೀರಿ. ಸೊ ಈಗ ಮಾರ್ಕೆಟ್ ನಲ್ಲಿ ಎರಡು ಮೇಜರ್ ಲೆವೆಲ್ ನ ಡ್ರಾ ಮಾಡಿಕೊಂಡಿದ್ರಿ, twenty four seven fifty and twenty four eight hundred eighty three ಅಥವಾ twenty four nine hundred. Okay, market ನಾಳೆ ನಿಮ್ಗೆ ಏನಾದ್ರು ರೇಂಜ್ ಓಪನ್ ಆದ like twenty four eight forty open ಆಗ್ಬೋದು, ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿನೂ ಓಪನ್ ಆಗ್ಬೋದು. ಈ ರೀತಿ ಓಪನ್ ಆದ್ರೆ ಎರಡು ಬೌಂಡ್ರಿ ಅಂತೂ ಫಿಕ್ಸ್ ಆದ್ವು, ಇಲ್ಲಿಂದ ಸೆಲ್ಲಿಂಗು, ಇಲ್ಲಿಂದ ಬೈಯಿಂಗು. ಅದೇ ಮಾರ್ಕೆಟ್ ಈಗ leaning to the negative city ನೋಡಿದ್ರೆ market twenty four seven fifty ಏನಾದ್ರೂ ಫೇಲ್ ಮಾಡಿದ್ರೆ it can go down side ಅನ್ನುವ ಸಾಧ್ಯತೆ ಇದೆ. ಇದಕ್ಕೆ ಪುಷ್ಟಿ ಏನಪ್ಪಾ ಅಂದ್ರೆ ನಾವ್ ಏನ್ ಮಾಡ್ತೀನಿ, ಒಂದು ಸಿಂಪಲ್ ಆಗಿ ಪ್ಯಾರಲಲ್ ಚಾನೆಲ್ ನ ಯೂಸ್ ಮಾಡ್ಕೊಳ್ತೀನಿ as being a support here. Look, okay, simple ಇದೆ, ಕ್ಲಿಯರ್ ಆಗಿದೆ. ನೋಡ್ಕೊಳ್ತೀರಿ ಮಾರ್ಕೆಟ್ ನಾಳೆ ನಿಮ್ಗೆ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಕೆಳಗಡೆ ಕ್ಲಿನಿಕಲಿ ಬ್ರೇಕ್ ಡೌನ್ ಕೊಟ್ಟಿದ್ದು. ಓಕೆ, ಅಂಡ್ ಅದ್ರ ಜೊತೆಗೆ ಲೋವರ್ ಹೈ ಕೂಡ ಕಾಣ್ತಾ ಇದೆ. ಅವಾಗ ಎರಡು ಕೆಲಸಗಳಾಗತ್ತೆ. ಅರ್ಲಿಯರ್ ರಿಜೆಕ್ಷನ್ ಝೋನ್ ಆಗಿದ್ದು ಸಪೋರ್ಟ್ ತರ ಈಗ ವರ್ಕ್ ಮಾಡ್ತಾ ಇದೆಲ್ಲ, ಅದು ಕೂಡ ಬ್ರೇಕ್ ಡೌನ್ ಆಗಿರುತ್ತೆ. Number one point, trend line ಹಾಳಾಗಿರುತ್ತೆ. Number two point, ಇದರಿಂದ ಮಾರ್ಕೆಟ್ ಕೆಳಗಡೆ ಹೋಗಬಹುದು ಅಂತ ತಿಳ್ಕೊಂಡು ಫ್ರೀ ವೇನ ನೀವು ಗುರುತಿಸ್ಕೊಂಡು ಮಾರ್ಕೆಟ್ ನ twenty four six fifty and twenty four six hundred ಲೆವೆಲ್ಗಳು ಅಥವಾ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಲೆವೆಲ್ಗಳು ಬರಬಹುದು ಅನ್ನುವ ಪಾಯಿಂಟ್ ಆಫ್ ವ್ಯೂ ನ ಇಲ್ಲಿ ಥಿಂಕ್ ಮಾಡಿದ್ರೆ it's a easy system. Whereas market ನಲ್ಲಿ ಬೈ ಮಿಸ್ಟೇಕ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಹತ್ರ ಹತ್ರ ವೇಟ್ ಅಂಡ್ ವಾಚ್ ಮಾಡೋಣ. ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಮಾಡ್ತಾನ ಅಥವಾ ಹೈಯರ್ ಲೋ ಮಾಡ್ಕೋತಾನ. Okay, twenty four nine hundred ಮೇಲೆ ಹೈಯರ್ ಲೋ ಮಾಡಿದ್ರೆ yes, we will try for twenty five thousand. Okay, ultimate target ಆಗತ್ತೆ. ಇದು ನಿಮಗಿರುವ free way. Whereas range trade ಅಂದ್ರೆ ಇದರ ನಡುವೆ ಇರುತ್ತೆ. ಅಂದ್ರೆ ಮಾರ್ಕೆಟ್ ಹೆಂಗಿದ್ರು ನಿಫ್ಟಿ ಎಕ್ಸ್ಪೈರಿ ನಾಳೆ ಇದೆ, ನೀವು ಸ್ಟ್ರಾಂಗಲ್ ಗಳನ್ನ ಮಾಡ್ಕೊಳ್ಳಿ, out of the money call in put sell ಮಾಡ್ತಾ, ಅಥವಾ market twenty four eight hundred is a psychological number ಇದೆ. ಸೊ ಇದನ್ನ ಸ್ಟ್ರಾಡಲ್ ಆಪ್ಷನ್ ಸೆಲ್ಲಿಂಗ್ ಕೂಡ ಮಾಡಿ ಇಲ್ಲೊಂದು ಡೈಲಿ ಇನ್ಕಮ್ ಅಥವಾ ಡೇ ಇನ್ಕಮ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. This is a plan for a next day. Option chain ಒಂದು ರೌಂಡ್ ಅಪ್ ನೋಡ್ಕೊಂಬಿಡಿ. ಹೆವಿಲಿ ಬಿಲ್ಟ್ ಅಪ್ ಆಗಿರುವ ಜಾಗ ಟ್ವೆಂಟಿ ಫೋರ್ ಏಟ್ ನಲ್ಲಿ ಪುಟ್ ನಲ್ಲಿ ನೂರ ಇಪ್ಪತ್ತಾರು ಲಕ್ಷ, ಈ ಕಡೆ ನೂರ ಮೂವತ್ತು ಲಕ್ಷ. ಓಕೆ, ಸೊ ಟೋಟಲಿ ಮಾರ್ಕೆಟ್ ನಿಮಗೆ ಮ್ಯಾಕ್ಸ್ ಪೇನ್ ಇಲ್ಲೇ ಮೇಲ್ಗಡೆ ಕಾಣ್ತಾ ಇದೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್. ಯಾಕಪ್ಪ ಅಂದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಅಲ್ಲೇ ಇದೆ. ಬೇರೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಅಲ್ಲಿ ನೀವು ನೂರ ಇಪ್ಪತ್ತೆಂಟು ಲಕ್ಷ ಕಾಣ್ತಿದಾರಲ್ಲ, ಅಲ್ಲಿ ಟೆಕ್ನಿಕಲ್ ಲೆವೆಲ್ ಟ್ರೆಂಡ್ ಲೈನ್ ಕೂಡ ಇದೆ. ಅಂಡ್ ಇವನ್ ಮಾರ್ಕೆಟ್ ಏನಾದ್ರು ಫೇಲ್ ಆದ್ರೆ twenty four six hundred and twenty four five hundred ಎರಡು ವಿಂಡೋಗಳು ಓಪನ್ ಆಗುತ್ತೆ. ಬೇರೆ ಮೇಲ್ಗಡೆ ನೋಡಿದ್ರೆ ಈಸಿಯಾಗಿ ಹೋಗ್ತಾನೆ, ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿನ ಕ್ರಿಯೇಟ್ ಮಾಡಿಟ್ಕೊಂಡಿದ್ವಿ because highest open interest built ups here. ಸಾಮಾನ್ಯ ಅಲ್ಲ, ಎರಡ್ನೂರ ಇಪ್ಪತ್ತು ಪ್ರತಿಯೊಂದು ಲೆವೆಲ್ ನಲ್ಲಿ hundred and seventy six hundred and eleven lakhs ಅಂತಂದ್ರೆ market is heavily built up in the open interest. So market ಇಲ್ಲಿ ಹೆವಿಲಿ ಬಿಲ್ಟ್ ಅಪ್ ಆಗಿರೋದ್ರಿಂದ chances of market going upside is ಡಲ್ ಇದೆ ಅಥವಾ ಪ್ರಾಬಬಿಲಿಟಿ ಕಮ್ಮಿ ಇದೆ. ಅದ್ರ ಜೊತೆ ನಾವು ಥಿಂಕ್ ಏನ್ ಮಾಡ್ತೀವಿ, ಮೇಲ್ಗಡೆ ಹೋದ್ರು ಕೂಡ ಸ್ಲೋನೆಸ್ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, because highest open built up market ಮೇಲ್ಗಡೆ ಹೋದ್ರೆ ಸೈಡ್ ವೇಸ್ ಅಪ್ ಸೈಡ್ ಅಂತ ತಿಳ್ಕೊಬಹುದು. ಇದನ್ನ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. Let see market ಯಾವ ಡೈರೆಕ್ಷನ್ ಹೋಗುತ್ತೆ ಅಂತ ನಾಳೆ. ಸೆನ್ಸೆಕ್ಸ್ ನೋಡ್ಕೋತೀರಿ, ಸೆನ್ಸೆಕ್ಸ್ ಅಲ್ಲಿ ಏನೇ ನಡೀತಾ ಇರಬಹುದು. ಇದ್ರೊಳಗೂ same to same copy cat of Nifty, because ಇದ್ರೊಳಗೂ ಕೂಡ ವೇಟೇಜ್ ಸೇಮ್ ಇರುತ್ತೆ. ಅದಕ್ಕೆ ನಾನೇನ್ ಮಾಡ್ತೀನಿ, trend line as it is in like extend ಮಾಡಿಟ್ಟಿದ್ದೀನಿ. And even ಈ ಸಪೋರ್ಟ್ ಕೂಡ ಇದೇ ರೀತಿ ಇಟ್ಕೋತೀನಿ. ಮೇಲೆಗಡೆ ಒಂದು ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೋತೀನಿ, that is eighty one thousand two hundred level. Okay, ನಾಳೆ ಮಾರ್ಕೆಟ್ ಏನಾದ್ರು ಏಯ್ಟಿ ಒನ್ ಟೂ ಹಂಡ್ರೆಡ್ ಮೇಲೆಗಡೆ ಹೋದ್ರೆ ಒಂದು ಫ್ರೀ ವೇ ಇದೆ ಅಂತ ಗೊತ್ತಾಗಿದೆ, easy. Whereas eighty thousand seven hundred, look here, important level ಇದೆ. ಅಂಡ್ ಟ್ರೆಂಡ್ ಲೈನ್ ಕೂಡ ಇಲ್ಲೇ ಬ್ರೇಕ್ ಡೌನ್ ಆಗುತ್ತೆ. First target eighty thousand four hundred, next target eighty thousand ಲೆವೆಲ್ಗೂ ಬರಬಹುದು. ಈಸಿ ಸಿಸ್ಟಮ್ ಇದೆ ನಿಫ್ಟಿ ಪ್ರಕಾರ ಕಂಪೇರ್ ಮಾಡಿದ್ರೆ. ರೇಂಜ್ ಅಂತ ಅಂದ್ರೆ eighty one thousand two hundred ಇಂದ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಏಯ್ಟಿ ತೌಸಂಡ್ ಸೆವೆನ್ ಇಂದ ಬೈಯಿಂಗ್ ಪ್ಯಾಟರ್ನ್ ನ ಚೆಕ್ಔಟ್ ಮಾಡ್ತೀರಿ ಟ್ರೇಡ್ಗಳನ್ನ. ಇದನ್ನ ten A M candle stick logic use ಮಾಡ್ಕೋತೀರಿ ಅಥವಾ ಇನ್ಸೈಡರ್ ಕ್ಯಾಂಡಲ್ ಲಾಜಿಕ್ ಯೂಸ್ ಮಾಡ್ಕೋತೀರಿ, ಅಥವಾ ಇವನ್ ನೀವು ಯಾವುದೇ ರೀತಿಯ ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತಾ ಇದೆಯಾ ಅಥವಾ ಎಂ ಪ್ಯಾಟರ್ನ್ ಸಿಗ್ತಾ ಇದೆಯಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಟ್ರೇಡ್ ತಗೊಂಡ್ರೆ ಚೆನ್ನಾಗಿರುತ್ತೆ ದುಡ್ಡು ಮಾಡ್ಕೊಳ್ಳಿಕ್ಕೆ. Let's go to the Bank Nifty. Bank Nifty ನಲ್ಲಿ ಏನ್ ನಡೀತಾ ಇದೆ ಆಕ್ಚುಲಿ here? So market ಒಂದು ಸ್ಪೈಕ್ ಮಾಡಿದ್ದ, ಲೈಕ್ ಮಧ್ಯಾಹ್ನ ಹೆವಿಲಿ ಸೆಲ್ ಆಫ್ ಇದ್ರೊಳಗೆ ಆಗಿರೋದ್ರಿಂದ ನಿಫ್ಟಿ ಶೇಕ್ಔಟ್ ಆಗಿದೆ. ಎನಿವೆ, ಸೊ ನಿನ್ನೆ ಡಿಸ್ಕಷನ್ ಮಾಡಿದಂಗೆ ಮಾರ್ಕೆಟ್ ಹೆಂಗಿದ್ರು ಟ್ರೆಂಡ್ ಅಂತೂ ಬ್ರೇಕ್ಔಟ್ ಆಗಿದೆ. ಈಗ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಎಲ್ಲಿದೆ? Fifty four five hundred highest level rejection ಆಗಿರೋದ್ರಿಂದ ಇದನ್ನ ಮಾರ್ಕ್ ಮಾಡೋಣ ಆಸ್ ಅ ರೆಸಿಸ್ಟೆನ್ಸ್ ಲೈನ್ ಅಂತ. Fifty four five hundred mark ಮಾಡಿದ್ರ ಇದನ್ನ ಬೈ ಮಿಸ್ಟೇಕ್ ಮಾರ್ಕೆಟ್ ನಾಳೆ ದಾಟ್ಕೊಂಡ್ರೆ ಕಾಣ್ತಾ ಇರುವ ಟಾರ್ಗೆಟ್ ಐವತ್ತೈದು ಸಾವಿರ ಲೆವೆಲ್. ಓಕೆ ಸರ್, ಮಾರ್ಕೆಟ್ ಮೇಲ್ಗಡೆ ಹೋಗುದಿಲ್ಲ ಕೆಳಗಡೆ ಹೋಗುತ್ತಪ್ಪ ಅಂತ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ ಲುಕ್ ಎಟ್ here, ನಮಗೆ ಈ ಬಾಕ್ಸ್ ಕಂಡು ಬರುತ್ತೆ. ಈ ಬಾಕ್ಸ್ ಸೈಜ್ ಎಲ್ಲಿದಪ್ಪ ಅಂದ್ರೆ ಐವತ್ನಾಲ್ಕು ಸಾವಿರದ ನೂರು ಚಿಲ್ಲರೆ ಇದೆ. ಓಕೆ, ಈ ಐವತ್ನಾಲ್ಕು ಸಾವಿರದ ನೂರು ಕೆಳಗಡೆ ಅಥವಾ ಈ ನಿನ್ನೆ ಅಥವಾ ಇವತ್ತಿನ ಲೋನ ಮಾರ್ಕೆಟ್ ಫೇಲ್ ಆದ್ರೆ, ಮಾರ್ಕೆಟ್ ಕೋ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ಈ box target fifty three six hundred ವರೆಗೂ ಮಾಡ್ತೀರಿ. This is a most classical and easy trade setup. So logical market fifty four thousand ನ ನೀವು ಥಿಂಕ್ ಮಾಡಿದ್ರು ಅಡ್ಡಿ ಇಲ್ಲ, ಸೈಕಾಲಜಿಕಲ್ ನಂಬರ್ ಇದ್ರ ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ this is again range bound action for the box. Okay, ಇಲ್ಲ ನಾಳೆ ಮಾರ್ಕೆಟ್ ಇವತ್ತೇನಾಗಿದೆಲ್ಲ ಸೈನ್ ಆಫ್ ರಿಲೀಫ್ ತರ market end of the day ಅದನ್ನ ಮಾರ್ಕೆಟ್ ಪಾರ್ ಮಾಡಿಬಿಟ್ಟು ಐವತ್ನಾಲ್ಕು ಸಾವಿರದ ಐದುನೂರು ಮೇಲೆಗಡೆ ನಿಂತ್ಕೊಂಡಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿದ್ರೆ ಐವತ್ತೈದು ಸಾವಿರ ನಮ್ಮ ಟಾರ್ಗೆಟ್ ಆಗಿರತ್ತೆ. ಈಸಿ ಇರತ್ತೆ. ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡ್ತಾ ಇದ್ದೀನಿ ಮುನ್ನೂರು ಪಾಯಿಂಟ್ಗಳ ಮೇಲ್ಗಡೆ, ಅಥವಾ ಫ್ಲಾಟ್ ಆಂಗಲ್ ಇಂದ ಕೂಡ ಮಾರ್ಕೆಟ್ ಬಂದು ಇದನ್ನ ಇದೇ ರೀತಿ ದಾಟಬಹುದು. ಓಕೆ, ಸೊ ಇದಾಯ್ತು ಮಾರ್ಕೆಟ್. ಇವನ್ ಇಲ್ಲೇ ಗ್ಯಾಪ್ ಅಪ್ ಆಗಿ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡಬಹುದು, ಅಥವಾ ಇಲ್ಲೇ ಮಾರ್ಕೆಟ್ ನೋಡ್ಕೋತೀರಿ ಅರ್ಲಿಯರ್ ಝೋನ್ ಆಗಿರೋದ್ರಿಂದ ರಿಜೆಕ್ಷನ್ ಆಗಿತ್ತು ಮಾರ್ಕೆಟ್ ಅದನ್ನ ಇವತ್ತು ಗ್ಯಾಪ್ ಅಪ್ ಲೈಕ್ ಹೋಲ್ಡ್ ಮಾಡಿದಾನೆ, ಬ್ರೇಕ್ಔಟ್ ಮಾಡಿದಾನೆ ಟ್ರೆಂಡ್ ಲೈನ್ ನ. ಸೊ ಆ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಇಲ್ಲಿ ಕೂಡ ಬೈಯಿಂಗ್ ಪ್ಯಾಟರ್ನ್ ಕೂಡ ಕೊಡಬಹುದು. Careful, easy way easy way ಕಂಡಿಡ್ಕೊಂಡಿದ್ರಿ bank Nifty, because monthly expiry ಇಂದ ನಮ್ಗೆ ಆಪ್ಷನ್ ಬೈಯಿಂಗ್ ಸೈಡ್ ಹೋಗ್ಬೇಕಾಗಿದೆ. ಆಪ್ಷನ್ ಸೆಲ್ಲಿಂಗ್ ಇಲ್ಲಿ ಈಸಿಲಿ ಆಗೋದಿಲ್ಲ because monthly expiry ಇದೆ ಇದ್ರೊಳಗಡೆ. So let's go Fin Nifty here. Fin ನಿಫ್ಟಿನಲ್ಲಿ ಏನ್ ಕಾಣ್ತಾ ಇದೆ? Just like copy cat of Bank Nifty. So ಇಲ್ಲೂ same to same major rejection draw ಮಾಡ್ತೀನಿ twenty six thousand one hundred top ನಲ್ಲಿ. ಇದನ್ನ ಬೈ ಮಿಸ್ಟೇಕ್ ದಾಟಿದ್ರೆ ಮಾರ್ಕೆಟ್ ಇಪ್ಪತ್ತಾರು ಸಾವಿರದ ಮುನ್ನೂರು ಟಾರ್ಗೆಟ್ ಕಾಣುತ್ತೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಲೆವೆಲ್ ನ ಫೇಲ್ ಮಾಡಿದ್ರೆ ಕೆಳಗಡೆ ಇದೆ ಟಾರ್ಗೆಟ್ ಇಪ್ಪತ್ತೈದು ಸಾವಿರ ಆರ್ನೂರಿಂದ ಇಪ್ಪತ್ತೈದು ಸಾವಿರ ಐದ್ನೂರು ಟಾರ್ಗೆಟ್. ರೇಂಜ್ ಅಂದ್ರೆ ಇಪ್ಪತ್ತೈದು ಸಾವಿರ ಎಂಟುನೂರ ಐವತ್ತು ಇಪ್ಪತ್ತಾರು ಸಾವಿರದ ನೂರ್ ಇದೆ. ಸೊ ಇದ್ರೊಳಗಡೆ ಟ್ರೇಡ್ ಆಗ್ತಾರೆ. ಐದರ್ ಮಾರ್ಕೆಟ್ ಸೈಡ್ ವೇ ತರ ಟ್ರೇಡ್ ಮಾಡ್ಬೋದು ಅಥವಾ ಬೌಂಡ್ರಿನಲ್ಲಿ ಲೆಕ್ಕ ಮಾಡ್ತೀರಿ, ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಬಟ್ by mistake twenty six hundred ನ ಮಾರ್ಕೆಟ್ ದಾಟ್ಕೊಂಡ್ರೆ ಇಪ್ಪತ್ತಾರು ಸಾವಿರದ ಮುನ್ನೂರು ಫ್ರೀ ವೇ ಇಲ್ಲಿ ಕಾಣ್ತಾ ಇದೆ. ಇಲ್ಲೂ ಕೂಡ ಕೆಳಗಡೆ ಫ್ರೀ ವೇ ಕಾಣ್ತಾ ಇದೆ. ಫ್ರೀ ವೇ ಅರ್ಥ ಅಂದ್ರೆ higher low lower high must be created. In case ಮೇಲ್ಗಡೆ ಆದ್ರೆ ಹೈಯರ್ ಲೋ, ಕೆಳಗಡೆ ಆದ್ರೆ lower high structure. Mid cap Nifty ನೋಡ್ಕೋತೀರಿ. Mid cap Nifty ಏನ್ ನಡೀತಾ ಇದೆ ಸದ್ಯದ ಮಟ್ಟಿಗೆ? So major higher time frame ಪ್ರಕಾರ ನಮಗೆ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಏನ್ ಕಾಣ್ತಾ ಇದೆ ಸರ್? ಮಾರ್ಕೆಟ್ ಬಂದು ಸ್ಟಕ್ ಆಗಿ ನಿಂತ್ಕೊಂಡೋದು ಮೇಜರ್ ಟ್ರೆಂಡ್ ಲೈನ್ ಹತ್ರ ಹತ್ರ. ಸೊ ಈಗ ಮಾರ್ಕೆಟ್ ನಾಳೆ ಈ ಟಾಪ್ ಇದೆ ಅಲ್ಲ, ಹನ್ನೆರಡು ಸಾವಿರದ ಚಿಲ್ಲರೆ, ಲುಕ್ here, exactly ಹನ್ನೆರಡು ಸಾವಿರದ ಒಂಬೈನೂರು ಅಥವಾ ಹದಿಮೂರು ಸಾವಿರ ಅಂತ ತಗೊಂಡ್ರು ಅಡ್ಡಿ ಇಲ್ಲ. This is a number. So ಇದರ ಮೇಲಗಡೆ ನಮಗೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕ್ರಿಯೇಟ್ ಮಾಡಿದೆ, ಕಂಟಿನ್ಯೂಷನ್ ರಾಲಿ ಓಕೆ. ಇಲ್ಲ ಹನ್ನೆರಡು ಸಾವಿರದ ಒಂಬೈನೂರು ಅಥವಾ ಹನ್ನೆರಡು ಸಾವಿರದ ಎಂಟುನೂರು ಒಳಗಡೆ ಇದೆ ರೇಂಜ್ ಬೌಂಡ್ ಸಿಸ್ಟಮ್. ಸೊ ಇದನ್ನೇ ತಿಳ್ಕೊಳ್ಳಿಕ್ಕೆ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ ಮೂವತ್ತು ನಿಮಿಷಕ್ಕೆ. ಸೊ ಮೂವತ್ತು ನಿಮಿಷದಲ್ಲಿ ತಿಳ್ಕೊತ್ರಿ ಏನ್ ನಡೀತಾ ಇದೆ ಸದ್ಯದ ಮಟ್ಟಿಗೆ. So what is a easy system? Okay, market ಹನ್ನೆರಡು ಸಾವಿರ ಒಂಬೈನೂರ ಐವತ್ತು ಅಥವಾ ಹದಿಮೂರು ಸಾವಿರ ಮೇಲ್ಗಡೆ ಹೋದ್ರೆ ಫ್ರೀ ವೇ ಇದೆ. ಅದರ್ವೈಸ್ ಮಾರ್ಕೆಟ್ ಹನ್ನೆರಡು ಸಾವಿರ ಒಂಬೈನೂರ ಐವತ್ತರಿಂದ ಎಂಟುನೂರು ಒಳಗಡೆ ಇದ್ರೆ ರೇಂಜ್ ಬೌಂಡ್ ಆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತೀರಿ. ವೆರಾಸ್ ಹನ್ನೆರಡು ಸಾವಿರ ಎಂಟುನೂರ ಕೆಳಗಡೆ ಹೋದ್ರೆ ಹನ್ನೆರಡು ಸಾವಿರದ ಏಳ್ನೂರು ಲೆವೆಲ್ ನ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ mid cap Nifty. Anyway lot size ದೊಡ್ಡದಿದೆ, ಸೊ ಲಾಜಿಕಲಿ ಥಿಂಕ್ ಮಾಡಿ ಟ್ರೇಡ್ ಮಾಡಿ. Because ನೋಡ್ಕೊಳ್ಳಿ, ಲಾಟ್ ಸೈಜ್ ನೂರ ನಲವತ್ತಿದೆ. One point change is so much difficult. So do trade logical here. Anyway, ಕೆಲವೊಂದು ವಾಚ್ಲಿಸ್ಟ್ ಅಲ್ಲಿ ಬಹಳ ಬೆಸ್ಟ್ ಸ್ಟಾಕ್ಗಳಿವೆ ಅಂಡ್ ನಮಗೆ ನಾಳೆ ಇಂಪಾರ್ಟೆಂಟ್ ವೇಗಳನ್ನ ಕೊಡ್ತಾ ಇದೆ. Let see Max Health Care. And ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಈ ಲೆವೆಲ್ ನ ಮಾರ್ಕೆಟ್ ಏನಾದ್ರೂ ಹೋಲ್ಡ್ ಮಾಡಲಿಲ್ಲ, ಬ್ರೇಕ್ ಡೌನ್ ಆದ್ರೆ ನಾನು ಸೆಲ್ಲಿಂಗ್ ಕಡೆ ಹೋಗ್ತೀನಿ ಅಂತೇಳಿ. ಅಂಡ್ ಮಾರ್ಕೆಟ್ ಈಗ ಏನ್ ಕೊಟ್ಟಿದ್ದಾನಪ್ಪ ಅಂದ್ರೆ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಯಾವ ಲೆವೆಲ್ ಅಪ್ಪ ಅಂದ್ರೆ ಹನ್ನೊಂದು ನೂರ ಐವತ್ತು. ಓಕೆ, ಈಗ ನಾಳೆ ಇನ್ ಕೇಸ್ ಏನಾದ್ರು ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ yes, these are the targets. Window open here. ಹನ್ನೊಂದು ನೂರ ಇಪ್ಪತ್ತು, ಹನ್ನೊಂದು ನೂರು ಟಾರ್ಗೆಟ್ಗಳು ಸಿಗ್ತಾ ಇದೆ. With small S L about eleven seventy ಹತ್ರ ಹತ್ರ ಇಟ್ಕೊಂಡು ಟಾರ್ಗೆಟ್ ಮಾಡ್ಕೋಬಹುದು, ಐವತ್ತು ಪಾಯಿಂಟ್ಗಳ ಟಾರ್ಗೆಟ್.
Let's see Reliance ನೋಡ್ಕೋತೀರಿ. ರಿಲಯನ್ಸ್ ಏನಾಗಿದೆ? Because ಇದನ್ನ ಡೈಲಿ ಡಿಸ್ಕಷನ್ ಮಾಡ್ತೀವಿ, because ಇದು ನಮಗೆ ಇಂಪಾರ್ಟೆಂಟ್ ಇಂಡೆಕ್ಸ್ ಸ್ಟಾಕ್ ಆಗಿದೆ. ಓಕೆ, ಇಂಡೆಕ್ಸ್ ರಿಲೇಟೆಡ್ ಸ್ಟಾಕ್ ಯಾಕಪ್ಪ ಅಂದ್ರೆ ಅದು ವೇಟೇಜ್ ಚೆಕ್ ಮಾಡ್ಕೊಳ್ಳಿ. ಸೊ ವೇಟೇಜ್ ಒಳಗಡೆ ಥರ್ಡ್ ನಂಬರ್ ಬರುತ್ತೆ, ಅದಕ್ಕೋಸ್ಕರ ಇದನ್ನ ಕಂಪಲ್ಸರಿ ಡಿಸ್ಕಷನ್ ಮಾಡುವ ಸಾಧ್ಯತೆ ಇರುತ್ತೆ ಎವ್ರಿ ಡೇ. ಓಕೆ, ಮಾರ್ಕೆಟ್ ನೋಡ್ಕೋತಿದ್ರಿ, ಇಂಪಾರ್ಟೆಂಟ್ ಝೋನ್ ಇದು ಹದಿಮೂರ್ ನೂರ ಎಪ್ಪತ್ತರಿಂದ ಹದಿಮೂರ್ ನೂರ ಎಂಬತ್ತೈದರ ಹತ್ರ ಇದೆ. ಓಕೆ, ಲಾಸ್ಟ್ ಮಿನಿಟ್ ಕೂಡ ಇದು ಕೂಡ ಹೆವಿಲಿ ಸೆಲ್ ಆಫ್ ಆಯಿತು, ಬಟ್ ಈ ಲೆವೆಲ್ ನಲ್ಲಿ ಹೋಲ್ಡ್ ಮಾಡ್ತಾ ಇದೆ. ಸೊ ಒಂದು ಟೆಕ್ನಿಕಲ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಪ್ಯಾರಲ್ ಚಾನಲ್ ಡ್ರಾ ಮಾಡ್ತೀನಿ. ಓಕೆ, ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದು, ಲುಕ್ ಬ್ರೇಕ್ಔಟ್ ಆಗಿದ್ದು ಇಲ್ಲಿ ಕನ್ಸಾಲಿಡೇಷನ್ ಮಾಡ್ತಾ ಇದೆ. ಹದಿಮೂರ್ ನೂರ ಎಂಬತ್ತೈದರ ಮೇಲೆಗಡೆ ಹೋಗ್ತಾ ಇದ್ರೆ ಹದಿನಾಲ್ಕು ನೂರು ನಿಮ್ಮ ಟಾರ್ಗೆಟ್ ಆಗತ್ತೆ. ಅದನ್ನೇ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. Let see ನಾಳೆ ಮಾರ್ಕೆಟ್ ಮೇಲೆಗಡೆ ಹೋಗುವ ಸೂಚನೆನ. ಓಕೆ, ಏಷ್ಯನ್ ಪೇಂಟ್ ನೋಡ್ಕೋತ್ರಿ, ನಿನ್ನೆ ಲಿಟ್ರಲಿ ಡಿಸ್ಕಷನ್ ಮಾಡಿದ್ವಿ, ಟ್ರಾಪ್ ಆಗಿದೆ ಮಾರ್ಕೆಟ್ ಮೇಲೆಗಡೆ. ಇನ್ ಕೇಸ್ ಏನಾದ್ರು ಲೋ ಬ್ರೇಕ್ ಆಗಿ ಕೆಳಗಡೆ ಹೋದ್ರೆ ಅದು ಕೂಡ ಎರಡ್ ಸಾವಿರದ ಐದ್ನೂರ ಅರವತ್ತಾರನ ಎರಡ್ ಸಾವಿರದ ಐದ್ನೂರ ಡಿಸ್ಕಷನ್ ಮಾಡಿದ್ವಿ. ಆಲ್ರೆಡಿ ಮಾರ್ಕೆಟ್ ಎರಡ್ ಸಾವಿರದ ಐದ್ನೂರ ಮೂವತ್ತು ಬಂದಿದೆ. ನಾಳೆ ಇದೇ ರೀತಿ ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆದ್ರೆ ಎರಡ್ ಸಾವಿರದ ಐದ್ನೂರು ನಮ್ಮ ಟಾರ್ಗೆಟ್ ಆಗತ್ತೆ. ಅಂಡ್ ಎಚ್ ಯು ಎಲ್ ಕೂಡ ಡಿಸ್ಕಷನ್ ಏನ್ ಮಾಡಿದ್ವಿ, ಹೋಗಿ ಚೆಕ್ ಮಾಡ್ಕೊಳ್ರಿ. ಎಂ ಪ್ಯಾಟರ್ನ್ ಅಂತ ಡಿಸ್ಕಷನ್ ಮಾಡಿದ್ವಿ. ಈಗ ಮಾರ್ಕೆಟ್ ಎರಡ್ ಸಾವಿರದ ಆರ್ನೂರ ಇಪ್ಪತ್ತನ ಬ್ರೇಕ್ ಡೌನ್ ಮಾಡುವ ಅಷ್ಟೇ ಹಂತದಲ್ಲಿದೆ. And it may go two thousand five hundred levels also in coming days. And fantastic moment ಆಗಿದ್ದು, ಓಕೆ, ಸ್ಪೆಷಲಿ ಆಟೋ ಸ್ಟಾಕ್ಸ್ಗಳು, ಅದರೊಳಗಡೆ ಟಾಟಾ ಮೋಟರ್ಸ್ ನೋಡ್ಕೋತ್ರಿ, ನಾಲ್ಕು ಪರ್ಸೆಂಟ್ ಗಳ ಮೊಮೆಂಟಮ್ ನ ಶೋಕಾಸ್ ಮಾಡುತ್ತೆ. ಅಂಡ್ ಮೇಜರ್ ಪಾಯಿಂಟ್ ಏನಪ್ಪಾ ಅಂದ್ರೆ this is a classical head and shoulder pattern. Market ಅನ್ನು ಬ್ರೇಕ್ಔಟ್ ಮಾಡಿದೆ. ಇಷ್ಟ ಏನ್ ರೇಂಜ್ ಇದೆಲ್ಲ ಅಷ್ಟೇ ಮೇಲೆಗಡೆ ಟಾರ್ಗೆಟ್ ನ ನೀವು ಫಿಕ್ಸ್ ಮಾಡ್ಕೋಬಹುದು. ಆ ಆಂಗಲ್ ಅನ್ನು ಥಿಂಕ್ ಮಾಡಿದ್ರೆ first target seven forty and seven sixty are window open ಆಗಿದ್ದು, ನಾಳೆ ಮಾರ್ಕೆಟ್ ಇದೇ ರೀತಿ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗ್ಬೋದು ಅಥವಾ ಟೈಮ್ ಪಾಸ್ ಮಾಡಿ ಎರಡ್ ಮೂರ್ ದಿನ ನಿಂತ್ಕೊಂಡು ಹೋಗ್ಬೋದು. Because day chart ಇದು ನಾವು ಡಿಸ್ಕಷನ್ ಮಾಡ್ತಾ ಇರೋದು. ಸೊ ಟೇಕ್ ಕೇರ್, ಮಾರ್ಕೆಟ್ ಏನಾದ್ರೂ ಹೈ ಬ್ರೇಕ್ ಆದ್ರೆ seven forty and higher level targets in the Tata Motors. Pidilite industry ನೋಡ್ಕೋತಿದ್ರಿ, ಈಗ ಫೇಲ್ಯೂರ್ ಆಗಿದೆ. ಓಕೆ, ಈ level three one three zero and ಕೆಳಗಡೆ ನುಗ್ಗಿಸ್ತಾ ಇದೆ ಅಥವಾ ಕೆಳಗಡೆ ಹಾಕ್ತಾ ಇದೆ ನಮ್ಮ ಮಾರ್ಕೆಟ್ ನ. ನಾಳೆ ಇನ್ ಕೇಸ್ ಏನೋ ತ್ರೀ ತೌಸಂಡ್ ಒನ್ ಹಂಡ್ರೆಡ್ ಕೆಳಗಡೆ ಕಂಟಿನ್ಯೂ ಟ್ರೇಡ್ ಆಗ್ತಾ ಇದೆ, ಕಾಲ್ ರೈಟಿಂಗ್ ಮಾಡ್ತಾ ಮಾಡ್ತಾ ಒಂದು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಅಂಡ್ ಮಾರುತಿ ಸುಜುಕಿ ಕೂಡ ಫ್ಯಾಂಟಾಸ್ಟಿಕ್ ಮೂಮೆಂಟ್ ಕ್ರಿಯೇಟ್ ಮಾಡಿದೆ. ನೋಡ್ಕೋದಿರಿ, classical higher low structure one two one two one two look here. And ಇವಾಗ ಹೈ ಕೂಡ ಬ್ರೇಕ್ ಆಗಿದೆ. ಇನ್ ಕೇಸ್ ಇದು ಕಂಟಿನ್ಯೂ ಆಗ್ತಾ ಇದೆ, ಸೊ ಮಾರ್ಕೆಟ್ ನ ನೀವು ಸ್ಟಾಪ್ ಲಾಸ್ ಇಟ್ಕೊಂಡು ಇದನ್ನು ಕೂಡ ಟಾರ್ಗೆಟ್ ಹೈಯರ್ ಟಾರ್ಗೆಟ್ಸ್ ನ ಮಾಡ್ತಾ ಹೋಗ್ಬೋದು. ಇದನ್ನ ಆಪ್ಷನ್ ಚೈನ್ ಆಂಗಲ್ ಇಂದ ಟಾರ್ಗೆಟ್ ಫಿಕ್ಸ್ ಮಾಡ್ಕೋಬಹುದು, ಲೈಕ್ ಹದಿನೈದು ಸಾವಿರದ ಐದ್ನೂರು ಲೆವೆಲ್, because highest moment ಅಲ್ಲಿದೆ. ಅಂಡ್ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಗಳನ್ನ ಹದಿನಾರು ಸಾವಿರ ಒಂದು ಲೆವೆಲ್ ಸೈಕಾಲಜಿಕಲ್ ನಂಬರ್ ಅನ್ನ ಟಾರ್ಗೆಟ್ ಫಿಕ್ಸ್ ಮಾಡ್ಕೋಬಹುದು. Let's see this up Astral. ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಇದನ್ನ ಟಾಪ್ ಬ್ರೇಕ್ ಆದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ, ಬಟ್ ಮಾರ್ಕೆಟ್ ಸ್ಟಕ್ ಆಗಿದೆ because earlier rejections ಗಳು ಇಲ್ಲಿ ಕುತ್ಕೊಂಡಿದೆ.
So avoid the trade tomorrow in case ಏನಾದರೂ ತಗೊಂಡಿದ್ರೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಹದಿನಾಲ್ಕು ನೂರ ಎಪ್ಪತ್ತೈದು ಅಥವಾ ಹದಿನಾಲ್ಕು ನೂರ ಎಂಬತ್ನ ಬ್ರೇಕ್ಔಟ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ it's a ಗೋ ಅನ್ನೋ ಸ್ಟ್ರಕ್ಚರ್ ಇದೆ. ಎಂ ಅಂಡ್ ಎಂ ಕೂಡ ನೋಡ್ಕೋತೀರಿ, it's a go high ಆಗಿದೆ. ಇದನ್ನ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. And market is bombarding like anything. So Eicher Motor ಕೂಡ ಅದೇ ಸ್ಟೋರಿ ಕ್ರಿಯೇಟ್ ಮಾಡಿದೆ. Every auto stocks are giving you a better rally here. So anyway, so ಕೆಲವೊಂದು ಸ್ಟಾಕ್ಗಳು ಚೆನ್ನಾಗಿರೋ ಮೊಮೆಂಟಮ್ ಕೊಟ್ಟಿದೆ, even Hero Motor Corp. Okay, and in case ನಾಳೆ ಏನಾದ್ರು ಐದು ಸಾವಿರ ಐದ್ನೂರು ಮೇಲ್ಗಡೆ ದಾಟಿದ್ರೆ ಫಂಟಾಸ್ಟಿಕ್ ಮೊಮೆಂಟಮ್. ಇದನ್ನ ಹೋಗಿ ಸ್ಟೋರಿ ನೋಡ್ಕೊಳ್ಳಿ ಬೇಕಾದ್ರೆ. ನಾವು ಆಗಸ್ಟ್ ತಿಂಗಳಲ್ಲೇ ಮಾರ್ಕೆಟ್ ನಾಲ್ಕು ಸಾವಿರದ ನಾನ್ನೂರ ಐವತ್ತರ ಚಿಲ್ಲರೆ ಇದ್ದಾಗನೇ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಈ ರೀತಿ ಐದು ಸಾವಿರ ಟಾರ್ಗೆಟ್ ಅಂತೇಳಿ. ಈಗ ಎಲ್ಲಿದೆ? ಐದು ಸಾವಿರದ ಐದ್ನೂರು. ಎಷ್ಟು ತಿಂಗಳು ಸರ್? ಒಂದೇ ತಿಂಗಳಲ್ಲಿ ಈ ಇಷ್ಟು ಮೊಮೆಂಟಮ್ ನ ಕ್ರಿಯೇಟ್ ಮಾಡಿದೆ. ಎನಿವೇ, ಅದು ಅಡ್ವಾನ್ಸ್ ಅನಾಲಿಸಿಸ್ ಮಾಡಿದ್ವಿ, ಚೆನ್ನಾಗಿತ್ತು. ಸ್ವಿಂಗ್ ಆಂಗಲ್ ಇಂದ ಕೂಡ ಈ ರೀತಿ ದುಡ್ಡು ಮಾಡ್ಕೋಬಹುದು ಅನ್ನೋದನ್ನ ಕಲ್ತ್ಕೊಳ್ರಿ, ಡೆಫಿನೆಟ್ಲಿ ನಿಮ್ಗೆ ಕೂಡ ದುಡ್ಡು ಆಗತ್ತೆ. ಎನಿವೇ, ಸೊ ಏನೋ ಚೇಂಜಸ್ ಇರುತ್ತೆ, ಡೆಫಿನೆಟ್ಲಿ ಅದನ್ನ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಲಿಂಕ್ ಕೆಳಗಡೆ ಇದೆ, ಅದರಿಂದ ಜಾಯ್ನ್ ಆಗ್ತೀರಿ. ಅಂಡ್ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಕೆಳಗಡೆ ಜಾಯ್ನ್ ಆಗ್ತೀರಿ. ಅಂಡ್ ಇನ್ ಕೇಸ್ ಏನಾದ್ರೂ ನಿಮಗೆ ಕ್ಲಾಸಸ್ ನ ಜಾಯ್ನ್ ಆಗುವಂತ ಇಂಟ್ರೆಸ್ಟ್ ಇದ್ರೆ ಸಿಲೆಬಸ್ ಕಾಪಿನ ಡೀಟೇಲ್ ಆಗಿ ಓದ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಂಡ್ ಅದನ್ನ ಡೌಟ್ಸ್ ಗಳಿದ್ರೆ ಕ್ಲಾರಿಫೈ ಮಾಡ್ಕೊಂಡು ಇದೇ ಸೆಪ್ಟೆಂಬರ್ ಹತ್ತೊಂಬತ್ತರ ಒಳಗಡೆ ಜಾಯ್ನ್ ಆಗಿ. Because ನಾವು ಇಪ್ಪತ್ತೈದು ಜನರ ತಗೊಳ್ಳೋದು ಅಂಡ್ ಪ್ರತಿ ಮೂರು ತಿಂಗಳಿಗೊಮ್ಮೆ ಮಾತ್ರ ಕ್ಲಾಸ್ ತಗೊಳ್ಳೋದು. ಅಂಡ್ ಇದು ನಮ್ಮ ಬಿಸ್ನೆಸ್ ಅಲ್ಲ, ಇದು ನಮ್ಮ ಪ್ಯಾಷನ್ ಆಗಿದೆ. So education is a foremost important ಆಗಿದ್ದು, ಇನ್ ಕೇಸ್ ಇಂಟ್ರೆಸ್ಟ್ ಇದ್ರೆ ಚೆನ್ನಾಗಿ ಓದ್ಕೊಳ್ತೀರಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.